ರೈತರ ವಿವಿಧ ಬೇಡಿಕೆ ಆಗ್ರಹಿಸಿ ಬೆಳಗಾವಿ ಸೌಧ ಮುತ್ತಿಗೆ ಚಲೋ ಹಮ್ಮಿಕೊಂಡಿರುವುದಾಗಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಿಕಾಂತ್ ಲಿಂಗವರಟ್ಟಿ ತಿಳಿಸಿದ್ದಾರೆ ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ರಾಜ್ಯ ಸರ್ಕಾರ ರೈತರಿಗೆ ಮಾರಕವಾದ ಮೂರು ಕೃಷಿ ಕಾಯ್ದೆಗಳನ್ನು ಹಿಂಪಡೆಯಬೇಕು ರೈತರ ಬೆಳೆಗಳಿಗೆ ಸರ್ಕಾರ ಕಾನೂನಾತ್ಮಕ ಬೆಲೆಯನ್ನು ನಿಗದಿಪಡಿಸಬೇಕು ಎಲ್ಲ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಗೋಮಳ ಭೂಮಿ ಬಗರುಕ್ಕುಂ ಹುಲ್ಲುಬನ್ನಿ ಕರಾಬು ಸೇಂದಿವನ ಸಾಗುವಳಿ ಮಾಡಿರುವಂತಹ ಎಲ್ಲ ರೈತರಿಗೆ ಹಕ್ಕುಪತ್ರಗಳನ್ನು ನೀಡಬೇಕು ಹಾಗೂ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಿ ಚಿತ್ರದುರ್ಗ ಜಿಲ್ಲೆ ಬರದನಾಡನ್ನು ಹಸಿರನ್ನಾಗಿ ಮಾಡಬೇಕು ಅತಿವೃಷ್ಟಿ ಮಳೆಯಿಂದ ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿರುವುದರಿಂದ ಬೆಳೆ ಪರಿಹಾರ ನೀಡಬೇಕು ರೈತರಿಗೆ ವಿದ್ಯುತ್ ಪರಿಕರಗಳನ್ನು ಅಕ್ರಮ ಸಕ್ರಮ ಅಡಿಯಲ್ಲಿ ಮೊದಲಿನಂತೆ ನೀಡಬೇಕು ಅಷ್ಟೇ ಅಲ್ಲದೆ ಬೆಳೆ ವಿಮೆ ಕಟ್ಟಿದ ರೈತರಿಗೆ ಮುಂಗಾರು ಬೆಳೆ ವಿಮೆ ಹಣವನ್ನು ನೀಡಬೇಕು ಎಂದು ಆಗ್ರಹಿಸಿ ಬೆಳಗಾವಿ ಚಲೋ ಹಮ್ಮಿಕೊಂಡಿದ್ದಾಗಿ ಲಕ್ಷ್ಮೀಕಾಂತ್ ಲಿಂಗವರಟ್ಟಿ ತಿಳಿಸಿದ್ದಾರೆ ಬೆಳಗಾವಿ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ವಿವಿಧ ಬೇಡಿಕೆಗಳಂತಂದು ಹೇಳಿದರೆ ರಾಜ್ಯ ಸರ್ಕಾರ ರೈತರಿಗೆ ಮಾರಕವಾದಂಥ ಮೂರು ಕೃಷಿ ಕಾಯ್ದೆಗಳನ್ನು ವಾಪಸ್ ಹೇಳಿ ಎರಡನೇದಾಗಿ ರೈತರ ಬೆಳೆಗಳಿಗೆ ಸರ್ಕಾರ ಕಾನೂನಾತ್ಮಕ ಬೆಲೆಯನ್ನು ನಿಗದಿ ಹೇಳಿ ಎರಡನೇದು ಮೂರನೇದಾಗಿ ಎಲ್ಲ ರೈತರ ಸಂಪೂರ್ಣ ಸಾಲ ಮನ್ನಾವನ್ನು ಹೇಳಿ ಮತ್ತು ಗೋಮಾನ ಅರಣ್ಯ ಭೂಮಿ ಹುಲ್ಲು ಬನ್ನಿ ಖರಾಬು ಸಾವಳಿ ಮಾಡಿದಂಥ ಎಲ್ಲ ರೈತರಿಗೂ ಕೂಡ ಶೀಘ್ರವಾಗಿ ಅಕ್ಕಪತ್ರ ಕೊಡಬೇಕಂತಂದೇಳಿ ಒತ್ತಾಯ ಮಾಡ್ತಿದ್ದೇವೆ ಮತ್ತು ಭದ್ರಾ ಮಂದಿ ಯೋಜನೆ ಕಾಮಗಾರಿ ಸುಮಾರು ವರ್ಷಗಳಿಂದ ನೆನಗೊತ್ತಿಗೆ ಬಿದ್ದಿದ್ದು ಭಾಳ ತಡವಾಗಿ ಕೆಲಸ ಆಗ್ತಿರೋದ್ರಿಂದ ರಾಜ್ಯ ಸರ್ಕಾರ ಈ ಕೂಡಲೇ ಹೆಚ್ಚಿನ ಗಮನಹರಿಸಿ ತ್ವರಿತವಾಗಿ ನೀರನ್ನು ಹರಿಸಬೇಕು ಮತ್ತು ಚಿತ್ರದುರ್ಗ ಜಿಲ್ಲೆ ಬರ್ನಾಡು ಜಿಲ್ಲೆಯನ್ನು ಹಸಿರು ಹಸಿರು ಜಿಲ್ಲೆಯನ್ನಾಗಿ ಮಾಡ್ಬೇಕಂತಂದೇಳಿ ಇದು ಕೂಡ ಒಂದು ಒತ್ತಾಯ ಇದೆ ರೈತರಿಗೆ ವಿದ್ಯುತ್ ಪರಿಕ ಪರಿಕರಣಗಳು ಹಿಂದೆ ಏನು ಅಕ್ರಮ ಸಕ್ರಮದಡಿ ಎಲ್ಲ ಹಿಂದೆ ವ್ಯವಸ್ಥೆ ಇತ್ತು ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಈಗಲೂ ಕೂಡ ಅದೇ ಹಿಂದಿನ ಪದ್ಧತಿ ಏನಿತ್ತು ಅದೇ ರೀತಿ ಎಲ್ಲ ರೈತರಿಗೂ ಪರಿಕರಣಗಳನ್ನು ವಿತರಿಸ್ಬೇಕಂತಂದೇಳಿ ಕೇಳ್ಕೊತಿದ್ದೀವಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದಾಗಿ ಎಲ್ಲ ಬೆಳೆಗಳು ಸಂಪೂರ್ಣ ಹಾವು ಹೋಗಿದ್ದಾವೆ ಕೂಡ ಕೆ ಕೆಲವು ಹೋಬಳಿ ಮಟ್ಟದಲ್ಲಿ ಮಾತ್ರ ಪರಿಹಾರಕ್ಕೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರ್ಕಂಡು ಹೋಯಾರೆ ಎಲ್ಲ ರೈತರಿಗೂ ಇಡೀ ಜಿಲ್ಲೆ ಎಲ್ಲ ರೈತರಿಗೂ ಲಾಸ್ ಆಗಿದೆ ಹಾಗಾಗಿ ಎಲ್ಲ ರೈತರಿಗೂ ಬರೋ ಇದು ಅತಿವೃಷ್ಟಿಯಿಂದ ಹಾಳಾಗಿರೋದ್ರಿಂದ ಬೆಳೆ ಪರಿಹಾರ ಹಣವನ್ನು ನೀಡಬೇಕಂತಂದೇಳಿ ಇದು ಒಂದು ವಿಚಾರ ಬೆಳೆ ಕಟ್ಟಿ ಬೆಳೆ ವಿಮೆ ಕಟ್ಟಿದಂಥ ಎಲ್ಲ ರೈತರು ಮುಂಗಾರಲ್ಲಿ ಕಟ್ಟಿದ್ದಾರೆ ಎಲ್ಲ ಸಂಪೂರ್ಣ ಹಾಳಾಗೋಯಿತು ಬರಗಾಲ ಬಂದು ಮತ್ತು ಅತೃಷ್ಟಿಯಾಗಿ ಹಾಳಾಗೋಯಿತು ಈಗ ಕೂಡಲೇ ಏನು ಕಟ್ಟಿದರೆ ಕಡಲೆ ಈರುಳ್ಳಿ ಮೆಕ್ಕೆಜೋಳ ಸೂರ್ಯಕಾಂತಿ ತೊಗರಿ ಇವಾಗೆಲ್ಲಕ್ಕೂ ಬೆಳೆ ವಿಮಾ ಹಣವನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕಂತೇಳಿ ಏನು ಒಂಬತ್ತನೇ ತಾರೀಕು ಸೋಮವಾರ ಬೆಳಗಾವಿ ಸುವರ್ಣೋತ್ಸವದ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ ಹಾಗಾಗಿ ಇವೆಲ್ಲ ಬೇಡಿಕೆಗಳ ಯಾವುದನ್ನು ಒಂದು ಕೈ ಬಿಟ್ಟರು ಕೂಡ ಮುಂದಿನ ದಿನಗಳಲ್ಲಿ ಸಮ ಮಂತ್ರಿಗಳ ಮಂತ್ರಿಗಳಿಗೆ ಮತ್ತು ಶಾಸಕಗಳಿಗೆ ಗೆರವಾಗುವ ಮುಖಾಂತರ ಅವರಿಗೆ ಇದು ಅಂತಂದೇಳಿ ಈ ಮೂಲಕ ತಿಳಿಸ್ತಿದ್ದೇನೆ ಸರ್ ಚಿತ್ರದುರ್ಗ ಜಿಲ್ಲೆಯಿಂದ ಒಂದು ಐವತ್ತರಿಂದ ಮುನ್ನೂರು ಜನ ಹೊಡ್ಡಿದರು ಸರ್ ಚಿತ್ರದುರ್ಗ ಜಿಲ್ಲೆಯಿಂದ ನಮ್ಮ ವಾಸ್ತವ್ಯ ಮೇಟಿ ಅವರು ಮೂವತ್ತು ಜಿಲ್ಲೆಯಲ್ಲಿ ಎಲ್ಲ ರೈತರು ಕರೆ ಕೊಟ್ಟಿದ್ದಾರೆ ಸುಮಾರು ಒಂದು ಐದು ಸಾವಿರ ಜನ ಸೇರ ನಿರೀಕ್ಷಿಸಿದ್ದಾರೆ